ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಹಾಗೆಯೇ ಲೈವಲ್ಲಿ 13 ಜನ ಇದ್ದೀರಾ, ಗೊತ್ತಿಲ್ಲ ಯಾರೋ ಒಬ್ರು ಲೈಕ್ ಮಾಡಿದ್ದೀರಾ, thanks. ಇವತ್ತಿನ ಲೈವಲ್ಲಿ ಯಾರ್ಯಾರು ಭಾಗಿಯಾಗಿದ್ದೀರೋ, ಯಾರ್ಯಾರು ಲೈವಲ್ಲಿ ಜಾಯ್ನ್ ಆಗಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ. ಎಲ್ರದ್ದು ಟಿಫನ್ ಆಯ್ತು ಅಂದ್ಕೊಂಡಿದ್ದೀನಿ. ಓಕೆ ಓಕೆ, 16 ಜನ ಇದ್ದೀರಾ ಲೈವಲ್ಲಿ. ಚಾಟ್ ಮಾಡ್ಬೋದಾ? ಒಂದು ಒಗಟು ಹೇಳ್ತೇನೆ, ನಿಮಗೆ ಗೊತ್ತಿರೋರು ಚಾಟಲ್ಲಿ ಕಮೆಂಟ್ ಮಾಡಿ. ಆಗ್ಬೋದಾ? ಓಕೆನಾ? ಓಕೆ, 8 ಜನ ಹೋಗ್ಬಿಟ್ಟಿದ್ದಾರೆ. 16 ಜನದಲ್ಲಿ 8 ಜನ ಮಾತ್ರ ಇದ್ದಾರೆ. ಲೈಕ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಲೈವಲ್ಲಿ ಯಾರ್ಯಾರು ಜಾಯ್ನ್ ಆಗಿದ್ದೀರಾ ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ದುಂಡಗಿದ್ದರೂ ಚಿತ್ರವಲ್ಲ, ಮೃಗರಾಜನಿದ್ದರೂ ಅರಣ್ಯವಲ್ಲ, ಅದಿಲ್ಲದೆ ದಿನಗಳೆಯುವಂತಿಲ್ಲ. ಅದ್ಯಾರು? ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ ನಾನು. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಅಕ್ಷರಗಳಿದೆ ಅದು ಬುಕ್ಸ್ ಅಲ್ಲ, ಬುಕ್ಕಲ್ಲ, ಪುಸ್ತಕವಲ್ಲ. ದುಂಡಗಿದೆ ಆದರೆ ಅದು ಚಿತ್ರ ಅಲ್ಲ. ಮೃಗರಾಜನಿದ್ದರೂ ಅರಣ್ಯವಲ್ಲ, ಅಂದರೆ ಮೃಗ ಇರುತ್ತೆ, ಅರಣ್ಯದಲ್ಲಿ ವಾಸಿಸುವಂಥ ಒಂದು ಪ್ರಾಣಿ ಇರುತ್ತೆ, ಆದರೆ ಅದು ಅರಣ್ಯ ಅಲ್ಲ, ಅದಿಲ್ಲದೆ ದಿನಗಳೆಯುವಂತಿಲ್ಲ. ಉತ್ತರ ಗೊತ್ತಿರೋರು ಚಾಟಲ್ಲಿ ಚಾಟ್ ಮಾಡಿ, ಗೊತ್ತಿಲ್ಲ ಅಂದರೆ ನಾನೇ ಹೇಳ್ತೀನಿ. ಇದಕ್ಕೆ ಉತ್ತರ ಬಂದು ನಾಣ್ಯ, ಅಂದರೆ ಕಾಯಿನ್, ದುಡ್ಡು. ಅಕ್ಷರಗಳಿದೆ, ಪುಸ್ತಕ ಅಲ್ಲ, ಅಂದರೆ ಅದರಲ್ಲಿ ಕಾಯಿನಲ್ಲಿ ಅಕ್ಷರ ಇರುತ್ತಲ್ವ, ಅದಕ್ಕೆ ಅದು ಬುಕ್ ಅಲ್ಲ. ದುಂಡಗಿದೆ ಅಂದರೆ ಕಾಯಿನ್ನು ರೌಂಡ್ ಶೇಪಲ್ಲಿ ಇರುತ್ತೆ, ಆದರೆ ಅದು ಚಿತ್ರ ಅಲ್ಲ. ಮೃಗರಾಜನ ಅಂದರೆ ಅದರಲ್ಲಿ ಇದು ಸಿಂಹ ಇರುತ್ತಲ್ಲ, ಅದು ಕಾಯಿನ್ನು ಫಾರೆಸ್ಟ್ ಅಲ್ಲ, ಅರಣ್ಯ ಅಲ್ಲ. ಹಾಗೆ ಅದಿಲ್ಲದೆ ದಿನಗಳೆಯುವಂತಿಲ್ಲ. ಇವಾಗ ಪ್ರತಿಯೊಂದು ದಿನ ನಮಗೆ ದುಡ್ಡಿಲ್ಲದೆ ಜೀವನ ಮಾಡೋದಕ್ಕೆ ಆಗಲ್ಲ. ಪ್ರತಿಯೊಂದಕ್ಕೂ ಮನೆ ಬಿಟ್ಟರೆ ನಮಗೇನು ಬೇಕು? ದುಡ್ಡು ಬೇಕೇ ಬೇಕು. ಹಾಗಾಗಿ ಇದಕ್ಕೆ ಉತ್ತರ ಬಂದು ನಾಣ್ಯ. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ದುಂಡಗಿದ್ದರೂ ಚಿತ್ರವಲ್ಲ, ಮೃಗರಾಜನಿದ್ದರೂ ಅರಣ್ಯವಲ್ಲ, ಅದಿಲ್ಲದೆ ದಿನಗಳೆಯುವಂತಿಲ್ಲ. ಇದಕ್ಕೆ ಉತ್ತರ ಬಂದು ನಾಣ್ಯ, ದುಡ್ಡು ಅಂತೇಳಿ.
ಓಕೆ ಫ್ರೆಂಡ್ಸ್, ಲೈವಲ್ಲಿ 4 ಜನ ಇದ್ದೀರಾ, ಲೈಕ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ಕನೆಕ್ಟ್ ಆಗಿ ಲೈಕ್ ಮಾಡಿ, ಲೈಕ್ ಮಾಡಿ. Thank you. ಲೈವಲ್ಲಿ ಯಾರ್ಯಾರು ಜಾಯ್ನ್ ಆಗಿದ್ದೀರಾ ಅವರೆಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಹಾಗೆಯೇ ಎಲ್ರಿಗೂ ಧನ್ಯವಾದಗಳು. ಲೈಕ್ ಮಾಡಿ ಫ್ರೆಂಡ್ಸ್, ಚಾಟ್ ಮಾಡಿ. ನಾನು ಲೈವಲ್ಲಿ ಬರೀ ಫೇಸ್ ನೋಡ್ತಾ ಇರಬೇಕು ಅಂತ ಇದಾಗ್ತದೆ, ಅದಕ್ಕೋಸ್ಕರ ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ. ನೀವೇನಾದರೂ ಚಾಟ್ ಮಾಡಿದ್ರೆ ನಿಮ್ಮ ಜೊತೆ ಏನಾದರೂ ರಿಪ್ಲೈ ಮಾಡ್ಬೋದು, ಹಾಗಾಗಿ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ. ಮರದ ಪೆಟ್ಟಿಗೆ, ಅದರೊಳಗೊಂದು ಬೆಳ್ಳಿ ಚೊಂಬು, ಅದರ ತುಂಬ ಕಾಶಿ ಗಂಗೆ. ಮರದ ಪೆಟ್ಟಿಗೆ, ಅದರೊಳಗೊಂದು ಬೆಳ್ಳಿ ಚೊಂಬು, ಅದರ ತುಂಬ ಕಾಶಿ ಗಂಗೆ. ಮರದ ಪೆಟ್ಟಿಗೆ ಅಂತೆ, ಅದರೊಳಗೆ ಬೆಳ್ಳಿ ಚೊಂಬಂತೆ, ಅದರ ತುಂಬ ಕಾಶಿ ಗಂಗೆ. ಮರದ ಪೆಟ್ಟಿಗೆ ಅಂದರೆ ಮರದ ಮೇಲೆ ಇರ್ಬೋದೇನೋ, ಅದರಲ್ಲೊಂದು ಬೆಳ್ಳಿ ಚೊಂಬು ಅಂದರೆ ಮರದ ಮೇಲೆ ಒಂದು ಬೆಳ್ಳಿ ಚೊಂಬು ಥರ ಇರುತ್ತೆ, ಅದರಲ್ಲಿ ಕಾಶಿ ಗಂಗೆ ಅಂದರೆ ಗಂಗೆ ಅಂದರೆ ನೀರು. ಒಂದು ಚೊಂಬ, ಬೆಳ್ಳಿ ಚೊಂಬಲ್ಲಿ ನೀರು ಅಂತ, ಗಂಗೆ ಅಂದರೆ ಚೊಂಬು ಅಂತೇಳಿ. ಸೊ ಇದಕ್ಕೆ ಉತ್ತರ ಗೊತ್ತಿರೋರು ಕಮೆಂಟ್ ಮಾಡಿ ಚಾಟಲ್ಲಿ. ಗೊತ್ತಿದ್ದಾನೆ ಯಾರಿಗಾದರೂ? ಓಕೆ ಓಕೆ, ಇದಕ್ಕೆ ಉತ್ತರ ನಾನು ಹೇಳ್ತೀನಿ. ತೆಂಗಿನಕಾಯಿ. ಅಂದರೆ ಇದು ತೆಂಗಿನಕಾಯಿ ಮರದಲ್ಲಿರುತ್ತೆ. ಆ ಒಂದು ತೆಂಗಿನಕಾಯಿ ಒಳಗಡೆನೆ ಒಂದು ಚಮ್ ಟೈಪ್ ಇರುತ್ತೆ, ಅದರಲ್ಲಿ ಕಾಶಿ ಗಂಗೆ ಅಂದರೆ ಎಳನೀರು, ನೀರಿರುತ್ತಲ್ವ, ಅದಕ್ಕೋಸ್ಕರ. ಓಕೆ, ಲೈವಲ್ಲಿ ಪ್ರೆಸೆಂಟು ಒಬ್ಬರಿದ್ದೀರಾ, ಒಬ್ಬರು ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಗಾದೆ ಹೇಳ್ತೀನಿ. ಅಗಿದರೆ ಅಲ್ಲಿಗೆ ಸಿಕ್ಕಲ್ಲ, ಹಿಡಿದರೆ ಕೈಗೆ ಸಿಕ್ಕಲ್ಲ, ಕಣ್ಣಿಗೆ ಕಾಣಲ್ಲ, ಬಿಟ್ಟರೆ ನಿಲ್ಲಲ್ಲ. ಅಗಿದರೆ ಅಲ್ಲಿಗೆ ಸಿಕ್ಕಲ್ಲ, ಹಿಡಿದರೆ ಕೈಗೆ ಸಿಕ್ಕಲ್ಲ, ಕಣ್ಣಿಗೆ ಕಾಣಲ್ಲ, ಬಿಟ್ಟರೆ ನಿಲ್ಲಲ್ಲ. ಸೊ ಇದೊಂದು ರಿಪೀಟ್ ಮಾಡಿ. ಅಗಿದರೆ ಅಲ್ಲಿಗೆ ಸಿಗಲ್ಲ, ಹಿಡಿದ್ರೆ ಕೈಗೆ ಸಿಗಲ್ಲ, ಕಣ್ಣಿಗೆ ಕಾಣಲ್ಲ, ಬಿಟ್ಟರೆ ನಿಲ್ಲಲ್ಲ. ಸೊ ಇದಕ್ಕೆ ಉತ್ತರ ಗೊತ್ತಿದೆ ಅನ್ಕೊಂಡು ಈಸಿ ಇದೆ ಇದು. ಹಿಡಿಯೋಕ್ಕಾಗಲ್ಲ, ಕಣ್ಣಿಗೆ ಕಾಣಲ್ಲ, ಬಿಟ್ಟರೆ ನಿಲ್ಲವೇ ಇಲ್ಲ, ಅದು ಅಲ್ಲಿಗೆ ಸಿಕ್ಕಲ್ಲ. ಅದು ಈಸಿದೆ, ಗೊತ್ತಿರುತ್ತೆ, ಏನಂದ್ರೆ ನೆನಪಿಗೆ ಬರಲ್ಲ ಅಷ್ಟೇ. ಇದಕ್ಕೆ ಉತ್ತರ ಗಾಳಿ.
ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ. ಜಲಜಾಕ್ಷಿಯ ಛತ್ರಿ ಎಷ್ಟು ಮಳೆ ಸುರಿದರೂ ನೆನೆಯುವುದಿಲ್ಲ. ಜಲಜಾಕ್ಷಿಯ ಛತ್ರಿ ಎಷ್ಟು ಮಳೆ ಸುರಿದರೂ ನೆನೆಯುವುದಿಲ್ಲ. ಇದಕ್ಕೆ ಉತ್ತರ ಬಂದು ಎಲೆ. ಎಲೆ ನೋಡಿ, ಎಲೆ ಎಷ್ಟೇ ಮಳೆ ಬಂದರೂ ಕೂಡ ಎಲೆ ಮೇಲೆ ನೆನೆಯುತ್ತೆ, ಕೆಳಗಡೆ ನೆನೆಯಿಲ್ಲ. ಸೊ ಇದು ಒಂಥರ ಛತ್ರಿ ಟೈಪ್ ಅಲ್ವಾ, ಅದಕ್ಕೋಸ್ಕರ ಛತ್ರಿಗೆ ಹೋಲಿಸಿದ್ದಾರೆ ಎಲೆಯನ್ನು. Thank you, thank you. ಲೈವಲ್ಲಿ 4 ಜನ ಇದ್ದೀರಾ ಫ್ರೆಂಡ್ಸ್, ಲೈಕ್ ಮಾಡಿ, ಹಾಗೆಯೇ ಚಾಟ್ ಮಾಡಿ. ಚಾಟ್ ಮಾಡ್ಬೋದಲ್ವಾ? 4 ಜನ ಇದ್ದೀರಾ. ಓಕೆ, ಲೈಕ್ ಮಾಡಿ ಫ್ರೆಂಡ್ಸ್. ಯಾರದು? ಗುಡ್ ಮಾರ್ನಿಂಗ್, ಶುಭೋದಯ. ಹಾಗೆಯೇ ಎಲ್ರಿಗೂ ಟಿಫನ್ ಆಯಿತು ಅಂದ್ಕೊಂಡಿದ್ದೀನಿ. ಚಾಟ್ ಮಾಡಿ, ಚಾಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ. ದುಡ್ಡು ಕೊಟ್ಟು ತರೋದು, ಅದರ ಮುಂದೆ ಕೂತು ಅಳೋದು. ದುಡ್ಡು ಕೊಟ್ಟು ತೊಗೊಂಡು ಬರ್ತೀವಿ, ಅದ್ರ ಮುಂದೆ ಕೂತು ಅಳ್ತೀವಿ. ಇದು ನಿಮಗೆ ಗೊತ್ತಿದೆ, ಈಸಿ ಇದೆ ಇದು. ಅದಕ್ಕೆ ಉತ್ತರ ನಾನು ಹೇಳ್ತೀನಿ. ಈರುಳ್ಳಿ. ಈರುಳ್ಳಿ ಮಾರ್ಕೆಟಲ್ಲಿ ದುಡ್ಡು ಕೊಟ್ಟು ತೊಗೊಂಬರ್ತೀವಿ, ಅದನ್ನು ಹೆಚ್ಚಬೇಕಾದ್ರೆ ಕೊಯ್ಬೇಕಾದ್ರೆ ಏನಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತಲ್ವ, ಅದಕ್ಕೋಸ್ಕರ ಅದರ ಮುಂದೆ ದುಡ್ಡು ಕೊಟ್ಟು ತೊಗೊಂಬರ್ತೀವಿ, ಅದರ ಮುಂದೆ ಕೂತು ಅಳ್ತೀವಿ ಅಂತ ಈ ಒಂದು ಗಾದೆ ಮಾತನ್ನು ಹೇಳಿದ್ದಾರೆ. ಅಂಕು ಡೊಂಕು ಹಾವಲ್ಲ, ಮೂತಿ ಉದ್ದ ಹೆಗ್ಗಣವಲ್ಲ, ಬೂದಿ ಬಣ್ಣ ಜೋಗಿಯಲ್ಲ, ತೂಗಾಡುವುದುಂಟು ಉಯ್ಯಾಲೆಯಲ್ಲ, ಹೆಗಲೇರಿ ಬರುತ್ತೆ ಹೋಳಾಗಿ ಹೋಗುತ್ತೆ. ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ. ಅಂಕು ಡೊಂಕು ಹಾವಲ್ಲ, ಮೂತಿ ಉದ್ದ ಹೆಗ್ಗಣವಲ್ಲ, ಬೂದಿ ಬಣ್ಣ ಜೋಗಿಯಲ್ಲ, ತೂಗಾಡುವುದುಂಟು ಉಯ್ಯಾಲೆಯಲ್ಲ, ಉಯ್ಯಾಲೆಯಲ್ಲ, ಹೆಗಲೇರಿ ಬರುತ್ತೆ ಹೋಳಾಗಿ ಹೋಗುತ್ತೆ. ಸೊ ಇದಕ್ಕೆ ಉತ್ತರ ಬಂದು ಪಡವಲಕಾಯಿ. ಅದಾಫ್ ಮಾಡೋದು. ಅದು ಚಾರ್ಜಿಂಗ್ ಇರೋದು. ಕರೆಂಟ್ ಹೋಗ್ತತೆ ಬರ್ತತೆ, ಚಾರ್ಜಿಂಗ್ ಇರಂಗಿಲ್ಲ.
ಮಂಗಳವಾರ ಕೇಳಿದ್ ನಾನು.
ಏನು?
ಫಿಲ್ಟರ್ ನೀರು ಕಾರ್ಡ್ ಕೇಳಿ ತಗಪ್ಪದ.
ಕೇಳಿ ಬರ್ತೀನಿ.
ಮತ್ತೆ
ಬಲರ ಸಾಯಂಕಾಲ ಬರ್ತಾನೆ.
ಅಲ್ಲಿ
<laughs> ಫ್ರೆಂಡ್ಸ್, ಇನ್ನೊಂದು ಹೇಳ್ತೀನಿ, ಇದು ಉತ್ತರ ಈಸಿ ಇದೆ. ಏನಪ್ಪ ಅಂದರೆ, ಊರೆಲ್ಲ ಅಲೆಯೋದು ಬಾಗಿಲ ಸಂದೆಯಲ್ಲಿ ಕೂರೋದು. ಊರೆಲ್ಲ ಅಲೆಯೋದು ಬಾಗಿಲ ಸಂದೆಯಲ್ಲಿ ಕೂರೋದು ಅಂದರೆ ಊರೆಲ್ಲ ಇದನ್ನು ಹಾಕೊಂಡು ಓಡಾಡ್ತೀವಿ, ಅದನ್ನು ಮತ್ತೆ ಏನು ಮಾಡ್ತೀವಿ, ಹೊರಗಡೆನೆ ಬಾಗಿಲ ಮುಂದೆನೇ ಬಿಡ್ತೀವಲ್ಲ. ಸೊ ಅದಕ್ಕೆ ಉತ್ತರ ಬಂದು ಪಾದರಕ್ಷೆ. ಪಾದರಕ್ಷೆ ಅಂದರೆ ಚಪ್ಪಲಿ. ಓಕೆ ಓಕೆ, ಇವತ್ತಿನ ಲೈವಲ್ಲಿ ಯಾರು ಜಾಯ್ನ್ ಆಗಿದ್ರೆ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಲೈವಲ್ಲಿ ಜಾಯ್ನ್ ಆಗಿರ್ತಾರಲ್ಲ ಎಲ್ಲರೂ ಲೈಕ್ ಮಾಡಿ, ಹಾಗೆಯೇ ಚಾಟ್ ಮಾಡಿ. ಚಾಟ್ ಮಾಡಿದ್ರೆ ನಿಮಗೆ ಏನಾದರೂ ರಿಪ್ಲೈ ಮಾಡೋಕ್ಕಾಗತ್ತೆ. ಅದಕ್ಕೋಸ್ಕರ ನಾವು ಸುಮ್ಮನೆ ಜಸ್ಟ್ ಜಸ್ಟ್ ಸುಮ್ಮನೆ ನೋಡ್ತಾ ಇರಬೇಕಾಗತ್ತೆ, ಅದಕ್ಕೋಸ್ಕರನೇ. Thank you. ಯಾರಾದರೂ ಲೈವ್ ಬಂದಿದ್ದೀರಾ? ಓಕೆ, ಲೈವಲ್ಲಿ ಇದ್ದೀರಾ ಫ್ರೆಂಡ್ಸ್, ಲೈಕ್ ಮಾಡಿ. ಗುಡ್ ಮಾರ್ನಿಂಗ್, ಶುಭೋದಯ. ಲೈಕ್ ಮಾಡಿ, ಲೈಕ್ ಮಾಡಿ. DK request, hello Didi. ಯಾರದು ಹೆಲೋ ದೀದಿ ಅಂತ ಮಾಡಿದ್ರ? ಓಕೆ, ಕನ್ನಡದಲ್ಲಿ ಸರ್ ಯಾರಾದರೂ ಲೈಕ್ ಮಾಡಿ. ಓಕೆ, ಇದು ಎಲ್ಲ ಮೆಹಂದಿ ಹಚ್ಕೊಂಡಿದ್ದೀನಿ, ಮೆಹಂದಿ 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 ಹಚ್ಕೊಂಡಿದ್ದೀನಿ, ಅದಕ್ಕೆ ತಲೆಗೆ. ಕನ್ನಡದಲ್ಲಿ ಮಾಡಿ, ಕನ್ನಡದಲ್ಲಿ ಚಾಟ್ ಮಾಡಿ. ನಮಸ್ತೆ, ಯಾರಾದರೂ ಒಬ್ಬರು ಇರೋ ಲೈವಲ್ಲಿ ಚಾಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರದು? ಓಕೆ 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 ಓಕೆ, ಈಗ ಯಾರಾದರೂ ಬಂದಿರೋದು? ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಹಾಗೆಯೇ ಚಾಟ್ ಮಾಡಿ, ಚಾಟ್ ಮಾಡಿ. ಫ್ರೆಂಡ್ಸ್, ಯಾರಿದ್ದೀರಾ ನೀವು? ಯಾರಿದ್ದೀರಾ? ಓಕೆ, ಲೈಕ್ ಮಾಡಿ. ಟಿಫನ್ ಆಯಿತಾ? ಯಾವ ಊರು ನಿಮ್ಮದು? ಓಕೆ ಓಕೆ ಓಕೆ, ನಾನು ನೋಡ್ತಾ ಇದ್ದಾರೆ ಅನಿಸುತ್ತೆ. ಓಕೆ, ನಿಮಗೆ ಅನಿಸುತ್ತೆ. ಲೈಕ್ ಮಾಡಿ ಅಂದರೆ ಲೈಕ್ ಇಲ್ಲ, ಚಾಟ್ ಇಲ್ಲ. ಓಕೆ ಫ್ರೆಂಡ್ಸ್, ಯಾರು ಇರೋದು ಲೈವಲ್ಲಿ? ಯಾರಿದ್ದೀರಾ? ಓಕೆ, ಮತ್ತೆ ಇಬ್ಬರು ಜಾಯ್ನ್ ಆಗಿದ್ದಾರೆ ಲೈವ್ಗೆ. ಲೈಕ್ ಮಾಡಿ, ಚಾಟ್ ಮಾಡಿ. ಶುಭೋದಯ, ಗುಡ್ ಮಾರ್ನಿಂಗ್ ನಿಮಗೆ. ಚಾಟ್ ಮಾಡಿ, ಚಾಟ್ ಮಾಡಿ. ಟಿಫನ್ ಆಯಿತಾ ನಿಮ್ಮದು? ಟಿಫನ್ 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 ಹಾಗೆಯೇ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ಚಾಟ್ ಮಾಡಿ ಹಾಗೆ ಲೈಕ್ ಮಾಡಿ. ಇವತ್ತಿನ ಲೈವಲ್ಲಿ ಯಾರ್ಯಾರು ಜಾಯ್ನ್ ಆಗಿರೋ ಎಲ್ಲರಿಗೂ ಶುಭೋದಯ, ಧನ್ಯವಾದಗಳು. ಹಾಗೆಯೇ ಓಕೆ, ಮತ್ತೆ ಯಾರೋ ಒಬ್ಬರು ಬಂದಿದ್ದೀರಾ.
ಓಕೆ ಓಕೆ ಓಕೆ, ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಲೈಕ್ ಮಾಡಿಲ್ಲ. ಇದ್ದಿದ್ದೀರ ಲೈವಲ್ಲಿ ಯಾರಾದರೂ? ಓಕೆ, ಮತ್ತೆ ಲೈವ್ಗೆ ಒಬ್ಬರು ಬಂದಿದ್ದೀರಾ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಒಂದು ಚಾನಲ್ಗೆ ಕನೆಕ್ಟ್ ಆಗಿ. ಲೈವಲ್ಲಿ ಬಂದಾಗ ಅಟ್ಲೀಸ್ಟ್ ಲೈಕ್ ಏನಾದರೂ ಮಾಡಿ, ಚಾಟ್ ಮಾಡಿ, ಸುಮ್ಮನೆ ನೋಡ್ತಾ ಇರ್ತಾರೆ ಅನಿಸುತ್ತೆ. ಹೋದ್ರು. ಓಕೆ ಫ್ರೆಂಡ್ಸ್, ಯಾರು ಮತ್ತೆ ಒಬ್ಬರು ಬಂದಿದ್ದಾರೆ ಲೈವಲ್ಲಿ, ಲೈಕ್ ಮಾಡಿ. ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರೇನು? ಓಕೆ, ಲೈವ್ ಅಲ್ಲ, ಲೈಫ್ ಸ್ಟೈಲ್ ಅಂತ ಮತ್ತೆ ಯಾರಾದರೂ ಬಂದಿರಿ. ಓಕೆ, ಮತ್ತೊಂದು ಲೈವಲ್ಲಿ ಸಿಗೋಣ. ಇವತ್ತಿನ ಲೈವಲ್ಲಿ ಯಾರು ಲೈಕ್ ಮಾಡಿಲ್ಲ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಲೈವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ.